Hello friends, welcome back to our YouTube channel. ಸರ್ವರಿಗೂ ಆಧಾರದ ಸುಸ್ವಾಗತ. ನಾನಿವತ್ತು KEB ಸಬ್ಸ್ಟೇಷನ್ಗೆ ಬಂದಿದ್ದೀನಿ. ಇಲ್ಲಿ KEB substation ಅಲ್ಲಿ ಯಾವ ರೀತಿಯಾಗಿ ಸಪ್ಲೈನ ಗ್ರಾಹಕರಿಗೆ ನೀಡ್ತಾರಂತಂದು ತಿಳ್ಕೊಂಡ್ ಬರೋಣ ಬನ್ನಿ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your soul. We are heroes tonight.
ಬನ್ನಿ, ಯಾವ ರೀತಿ ಇದೆ
We will fly above the sky. We are heroes tonight. Yeah. We are heroes tonight. We will fly above the sky.
Friends, ಮೊದಲನೇದಾಗಿ ಈ ಸ್ಟೇಷನ್ಗೆ ಸಪ್ಲೈ ಬರಬೇಕು. ಹಾಗಾಗಿ ಈ ಟವರ್ ಮುಖಾಂತರ ನಮಗೆ ಇನ್ಕಮಿಂಗ್ ಸಪ್ಲೈ ಬಂದಿರ್ತದೆ. ಈ ಇನ್ಕಮಿಂಗ್ ಸಪ್ಲೈನ ನಾವು ಇಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ಲೈಟ್ನಿಂಗ್ ಅರೆಸ್ಟರ್. ಲೈಟ್ನಿಂಗ್ ಅರೆಸ್ಟರ್ ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂದ್ರೆ, ಇನ್ ಕೇಸ್ ಮಳೆ ಟೈಮಲ್ಲಿ ಗುಡುಗು ಸಿಡಿಲು ಇದರಿಂದ ನಮಗೆ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಲೈಟ್ನಿಂಗ್ ಅರೆಸ್ಟರ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟು ಐಸೋಲೇಟರ್. ಈ ಐಸೋಲೇಟ್ರು ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂದ್ರೆ, ನಾವು ಇನ್ ಕೇಸ್ ಹೊರಗಡೆ LC ಕೊಡಬೇಕು ಅಥವಾ ನಮ್ಮ ಸ್ಟೇಷನ್ಗೆ ಏನೋ LC ಬೇಕು, ಈ ಟೈಮಲ್ಲಿ ಈ ಐಸೋಲೇಟರ್ನ ಯೂಸ್ ಮಾಡಿ ನಾವು ಇವನ್ನ ಓಪನ್ ಮಾಡ್ಕೋಬೋದು. ಇವನ್ನ ಓಪನ್ ಮಾಡ್ಕೊಂಡು ಆರಾಮಾಗಿ ನಾವು ಇಲ್ಲಿ ಕೆಲಸ ಮಾಡ್ಕೋಬೋದು. ಇದು ಬಂದು ಬ್ರೇಕರ್, ಇದು ಇನ್ಕಮಿಂಗ್ ಬ್ರೇಕರ್. ಈ ಇನ್ಕಮಿಂಗ್ ಬ್ರೇಕರ್ ಏನಕ್ಕಪ್ಪ ಯೂಸ್ ಮಾಡ್ತೀವಿ? ಈ ಬ್ರೇಕರ್ ಮುಖಾಂತರ ನಾವು ಲೈನ್ನ ಚಾರ್ಜ್ ಅಂಡ್ ಡಿಸ್ಚಾರ್ಜ್ ಮಾಡುವಂಥದ್ದು. ನೆಕ್ಸ್ಟ್ ಬರ್ತದೆ CT. ಈ CT ಅದಕ್ಕೆ ನೆಕ್ಸ್ಟ್ ಬರ್ತದೆ ಐಸೋಲೇಟರ್. ಈ ಬ್ರೇಕರ್ ಮುಖಾಂತರ ನಾವು ಇನ್ಕಮಿಂಗ್ ಲೈನ್ನ ಆನ್ ಅಂಡ್ ಆಫ್ ಮಾಡ್ಕೋಬೋದು. ನೆಕ್ಸ್ಟ್ ಈ ಇನ್ಕಮಿಂಗ್ ಲೈನ್ನ ನಾವು ಕಂಟ್ರೋಲಿಂಗ್ ಪರ್ಪಸ್ ಈ ಬ್ರೇಕರ್ನ ಯೂಸ್ ಮಾಡ್ತೀವಿ. ಇದು ರಿಮೋಟ್ ಕಂಟ್ರೋಲಿಂಗ್. ನಾವು ಈ ಐಸೋಲೇಟರ್ನ ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದ್ರೆ, ಕೆಲಸ ಮಾಡೋ ಟೈಮಲ್ಲಿ ಸಪ್ಲೈ ಇರಬಾರ್ದಲ್ಲ, ಹಂಗಾಗಿ ನಾವು ಈ ಐಸೋಲೇಟರ್ಗಳನ್ನ ಯೂಸ್ ಮಾಡ್ತೀವಿ. ಅಲ್ಲಿ ಕಾಣುತ್ತಲ್ಲ ಅದು CT. CT series connect ಮಾಡಿರ್ತೀವಿ, PTನ ಪ್ಯಾರಲಲ್ ಕನೆಕ್ಟ್ ಮಾಡ್ತೀವಿ. ಇದು PT ಅಲ್ಲಿದೆ, PT parallel connect ಮಾಡ್ತೀವಿ. ಹಂಗಾಗಿ ಈ ರೀತಿಯಾಗಿ ಇನ್ಕಮಿಂಗ್ ಸಪ್ಲೈನ ಅಂದ್ರೆ ಇನ್ಕಮಿಂಗ್ ಲೈನ್ನ ನಾವು ಒಂದು ಕಂಟ್ರೋಲಿಂಗ್ ಪರ್ಪಸ್ ಇಟ್ಕೊಂಡಿರ್ತೀವಿ. ಇದು 66 kV transformer breaker.
Next supply incoming line, incoming breaker to direct ಆಗಿ ಈ ಐಸೋಲೇಟರ್ ಮುಖಾಂತರ ಈ ಬ್ರೇಕರ್ ಬರುತ್ತೆ. ಈ ಬ್ರೇಕರ್ ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂತಂದ್ರೆ ಪರ್ಪಸ್ ಆಫ್ ಟ್ರಾನ್ಸ್ಫಾರ್ಮರ್. ಈ ಟ್ರಾನ್ಸ್ಫಾರ್ಮರ್ನ ನಾವು ಆನ್ ಅಂಡ್ ಆಫ್ ಅಥವಾ ಯಾವುದೇ ಒಂದು ಕೆಲಸಕ್ಕೆ ಬೇಕಾದ ಸಮಯದಲ್ಲಿ ಈ ಬ್ರೇಕರ್ ಮುಖಾಂತರ ನಾವು ಸ್ವಿಚ್ ಆನ್ ಅಂಡ್ ಆಫ್ ಮಾಡಿಕೊಂಡು ಈ ಐಸೋಲೇಟರ್ನ ಓಪನ್ ಮಾಡಿ ಕೆಲಸ ಮಾಡುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಟ್ರಾನ್ಸ್ಫಾರ್ಮರ್. ಇದು 8 MVA transformer. ಇದರಲ್ಲಿ 8 MVA transformer, 12.5 MVA transformer. ಇನ್ನೂ ನಮಗೆ ಜಾಸ್ತಿ ಲೋಡ್ ಬೇಕಪ್ಪ ಅಂತಂದ್ರೆ ಇನ್ನು ಹೆಚ್ಚಿಗೆ MVA ಟ್ರಾನ್ಸ್ಫಾರ್ಮರ್ಗಳು ಸಿಗ್ತವೆ. ಇಲ್ಲಿ ಇರ್ತಕ್ಕಂಥದ್ದು 8 MVA transformer ನೋಡ್ಬೋದು ನೀವು. ಈ ಸಬ್ಸ್ಟೇಷನ್ಗಳಲ್ಲಿ ಈ ಟ್ರಾನ್ಸ್ಫಾರ್ಮರ್ಗಳನ್ನ ಏನಕ್ಕಪ್ಪ ಯೂಸ್ ಮಾಡ್ತಾರ ಅಂತಂದ್ರೆ, ನಮಗೆ ಬಂದಂತದ್ದು 66,000 ವೋಲ್ಟೇಜ್, ಅದನ್ನ ನಾವು 11,000 ವೋಲ್ಟೇಜ್ ಆಗಿ ಕನ್ವರ್ಟ್ ಮಾಡಬೇಕು. ಹಾಗಾಗಿ ಈ ಟ್ರಾನ್ಸ್ಫಾರ್ಮರ್ಗಳನ್ನ ಯೂಸ್ ಮಾಡೋದ್ರಿಂದ ನಾವು ಸ್ಟೆಪ್ ಅಪ್ ಆರ ಮಾಡ್ಬೋದು, ಸ್ಟೆಪ್ ಡೌನ್ ಆದ್ರೂ ಮಾಡ್ಕೋಬಹುದು. ಈ ಟ್ರಾನ್ಸ್ಫಾರ್ಮರ್ ಬಂದು ಸ್ಟೆಪ್ ಡೌನ್ ಟ್ರಾನ್ಸ್ಫಾರ್ಮರ್. ಈ transformer load capacity 8 MVA transformer. ಇದು ರೇಡಿಯೇಟರ್, ಇದು ಒಂದು ರೇಡಿಯೇಟರ್, ಈ ಕಡೆ ಒಂದು ರೇಡಿಯೇಟರ್, ಇವೆರಡು ರೇಡಿಯೇಟರ್. ಮೇಲೆ ಕನ್ಸರ್ವೇಟರ್ ಟ್ಯಾಂಕ್ ಇದೆ ಮೇಲೆ. ಈ ಟ್ರಾನ್ಸ್ಫಾರ್ಮರ್ ಸ್ಟೆಪ್ ಡೌನ್ ಮಾಡಿ ನಮಗೆ ವೋಲ್ಟೇಜ್ ನ ಕೊಡುತ್ತೆ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿದೆ ಟ್ರಾನ್ಸ್ಫಾರ್ಮರ್ ಅಂತ. ಹಳ್ಳಿಗಳಲ್ಲೆಲ್ಲ ಸಣ್ಣ ಸಣ್ಣ ಟ್ರಾನ್ಸ್ಫಾರ್ಮರ್ ಕಾಣ್ತವು. ಇದು 8 MVA transformer.
Night, yeah. Feel like a dynamite, ready to explode right up in the sky.
ಇದು oil tank.
I need you to listen, I need you to hear, and don't show any fear.
ಇದರಲ್ಲಿ ಆಯಿಲ್ ಸ್ಟೋರ್ ಮಾಡಿರ್ತೀವಿ ನಾವು.
I've been flying from town to town, from London to Taiwan.
ಇದೆ ಅಂತ.
I've been all around.
ನೋಡಿ, ಇಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ, ಇಲ್ಲಿ ಬ್ಯಾಂಕ್ ಇದೆ. ಟ್ರಾನ್ಸ್ಫಾರ್ಮರ್ ಮುಖಾಂತರ ನಾವು ಬ್ಯಾಂಕಿಗೆ ಸಪ್ಲೈ ತಗೊಂಡ್ಬಂದಿದ್ದೀವಿ. ಈ ಬ್ಯಾಂಕು 11 kV bank. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು CT, ಇದು PT. PT potential transformer, CT current transformer. ಇದು 11 kV breaker. ಇದು 11 kV breaker ನಾವು ಬ್ಯಾಂಕ್ 1 ಅಂತಂದು ತಗೊಂತೀವಿ. ಏನಕ್ಕಪ್ಪ ಬ್ಯಾಂಕ್ 1 ಅಂತಂದ್ರೆ, ಇದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಫೀಡರ್ಸ್. ಫೀಡರ್ಸ್ ಒಂದೊಂದು ಬ್ಯಾಂಕ್ ಅಲ್ಲಿ 5 ಇರುತ್ತೆ, 6 ಇರುತ್ತೆ. ಈ ಫೀಡರ್ಸ್ ನ ಕಂಟ್ರೋಲ್ ಮಾಡ್ಬೇಕಲ್ಲ ನಾವು, ಹಾಗಾಗಿ ಈ ಬ್ಯಾಂಕ್ ನ ಯೂಸ್ ಮಾಡ್ತೀವಿ.
ಈಗ ಇನ್ ಕೇಸ್ ನಮಗೇನಾದ್ರೂ ಬ್ರೇಕರ್ ಅಂದ್ರೆ ಈ ಫೀಡರ್ ಬ್ರೇಕರ್ ಅಲ್ಲಿ ಏನಾದ್ರೂ ಸಮಸ್ಯೆ ಆದಾಗ ನಾವು ಈ ಬ್ಯಾಂಕ್ ನ ಆಫ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ. ಹಾಗಾಗಿ ಈ ಬ್ಯಾಂಕ್ ನ ನಾವು ಯೂಸ್ ಮಾಡ್ಕೊಂತೀವಿ. ಇದು 11 kV bank 1. ಈ 11 kV bank 1 ಮೇಲೆ ನಾವು ಜಿಒಸ್ ನ ಯೂಸ್ ಮಾಡಿದೀವಿ. ಏನಕ್ಕಪ್ಪ ಜಿಒಸ್ ನ ಯೂಸ್ ಮಾಡಿದೀವಿ ಅಂತಂದ್ರೆ, ಇಲ್ಲಿ ನೋಡ್ಬೋದು ನೀವು, ನಾವು 11 kV bank 1 ಇಂದ ಬಂದಂತಹ ಸಪ್ಲೈನ ಈ ಬಸ್ ಬಾರ್ ಮುಖಾಂತರ, ಅಂದ್ರೆ ಈ ಬಸ್ ಬಾರ್ ಅದಾವಲ್ಲ, ಈ ಬಸ್ ಬಾರ್ ಮುಖಾಂತರ ನಾವು ಈ ಜಿಒಸ್ ಯೂಸ್ ಮಾಡ್ಕೊಂಡು ಬ್ರೇಕರ್ಗಳಿಗೆ ಕೊಡ್ತೀವಿ ಸಪ್ಲೈನ. ಅಕಸ್ಮಾತ್ ಏನಾದ್ರೂ ಈ ಬಸ್ಗಳಲ್ಲಿ ಏನಾದ್ರೂ ಸಮಸ್ಯೆ ಆಯ್ತು ಅಥವಾ ಏನೋ ಒಂದು ಕಂಡಕ್ಟರ್ ಕಟ್ ಆಯ್ತು, ಆ ಟೈಮಲ್ಲಿ ಈ ಜಿಒಸ್ ನಾವು ತಕೊಂಡು ಕೆಲಸ ಮಾಡೋಕೆ ಯೂಸ್ ಆಗುತ್ತೆ. ನೀವು ನೋಡ್ಬೋದು, ಈ ರೀತಿಯಾಗಿ ಯೂಸ್ ಮಾಡ್ತೀವಿ. ಇವು ಫೀಡರ್ಸ್. ಫೀಡರ್ಸ್ ಏನಕ್ಕಪ್ಪ ನಾವು ಈ ತರ ಡಿವೈಡ್ ಮಾಡಿದೀವಿ ಅಂತಂದ್ರೆ, ಒಂದು ಊರಿಗೆ ಒಂದು ಫೀಡರ್ ಅಥವಾ ಎರಡು ಮೂರು ಹಳ್ಳಿಗಳಿಗೆ ಸೇರಿ ಒಂದು ಫೀಡರ್ ಮಾಡಿರ್ತೀವಿ. ಅಥವಾ ಇಂಡಸ್ಟ್ರಿಯಲ್ ಪರ್ಪಸ್ ಅಂತಂದ್ರೆ ಅದಕ್ಕೆ ಸಪ್ರೇಟ್ ಫೀಡರ್. ಈ ತರ ಫೀಡರ್ಗಳನ್ನ ವಿಭಾಗ ಮಾಡಿ ನಾವು ಸಪ್ಲೈನ ಕನ್ಸ್ಯೂಮರಿಗೆ ಕೊಡ್ತಕ್ಕಂಥದ್ದು. ನೋಡ್ತಾ ಇರ್ಬೋದು ನೀವು ಎಷ್ಟು ಫೀಡರ್ ಅದಾವ ಅಂತಂದು. ಈ ಎಲ್ಲಾ ಫೀಡರ್ಗಳನ್ನ ನಾವು ಬ್ಯಾಂಕ್ ಕನೆಕ್ಟ್ ಮಾಡ್ತೀವಿ. ಈ ಬ್ಯಾಂಕ್ ಇಂದ ನಾವು ಈ ಎಲ್ಲಾ ಫೀಡರ್ಗಳನ್ನು ಮಾನಿಟರ್ ಸಹ ಮಾಡ್ಬೋದು. ಈ ರೀತಿಯಾಗಿ ನಾವು ಸಪ್ಲೈನ ಇನ್ಕಮಿಂಗ್ ಇಂದ ನಾವು ಔಟ್ ಗೋಯಿಂಗ್ ಅಂದ್ರೆ ಇನ್ಕಮಿಂಗ್ ಸಪ್ಲೈ ತಗೊಂಡು ಗ್ರಾಹಕರಿಗೆ ಸಪ್ಲೈನ ಮುಟ್ಸಕ್ಕಂತ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ KEB ಅವರು. ಇಲ್ಲಿ ನೋಡ್ಬೋದು ನೀವು, ಈ ಹಳ್ಳಿಗಳಲ್ಲಿ ಮತ್ತೆ ಅಥವಾ ಈ ಸಿಟಿಗಳಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲೊಂದು ಟ್ರಾನ್ಸ್ಫಾರ್ಮರ್ ಇದೆ. ಇದು ಏನಕ್ಕಪ್ಪ ಅಂದ್ರೆ ಇದು ಆಕ್ಸಿಲರಿ ಟ್ರಾನ್ಸ್ಫಾರ್ಮರ್. ಇದು ಏನಕ್ಕಪ್ಪ ಇಲ್ಲಿ ಆಕ್ಸಿಲರಿ ಟ್ರಾನ್ಸ್ಫಾರ್ಮರ್ ಇಟ್ಟಿದ್ದಾರೆ ಅಂತಂದ್ರೆ, ಈ ಸ್ಟೇಷನ್ಗಳಲ್ಲಿ ಸಪ್ಲೈ ಬೇಕಾಗಿರುತ್ತೆ. ಇದು ಇಲ್ಲಿರೋ ಸಪ್ಲೈ ಎಷ್ಟಪ್ಪ ಅಂದ್ರೆ 11,000 ವೋಲ್ಟೇಜ್. ನಮಗೆ ಬೇಕಾಗಿರೋದು ಎಷ್ಟಪ್ಪ? 240 ವೋಲ್ಟೇಜ್. ಹಾಗಾಗಿ ಇಲ್ಲಿ ಒಂದು ಆಕ್ಸಿಲರಿ ಟ್ರಾನ್ಸ್ಫಾರ್ಮರ್ನ ಇಟ್ಟು ಇಲ್ಲಿ ಸಹ ಸ್ಟೆಪ್ ಡೌನ್ ಮಾಡಿ, ವೋಲ್ಟೇಜ್ನ ಸ್ಟೆಪ್ ಡೌನ್ ಮಾಡಿ ಈ ರೂಮ್ಗಳಿಗೆ ಸಪ್ಲೈನ ಇಟ್ಕೊಂಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿಯಾಗಿ ಇದೆ ಅಂತಂದು.
We are heroes tonight. Yeah. I've been flying from town to town, from London to
ಸುತ್ತಲಿಗೂ ಜಲ್ಲಿ ಹಾಕಿದ್ದಾರೆ, ಅಂದ್ರೆ ಯಾವುದೇ ರೀತಿ ಕಸ ಕಡ್ಡಿ ಬೆಳಿಬಾರ್ದು ಅಂತಂದೇಳಿ.
I've been all around the globe trying to protect your
ಇಲ್ಲಿ ಡಿಸೈನ್ ಕೂಡ ಮಾಡಿದ್ದಾರೆ, ನೋಡ್ಬೋದು ನೀವು. KPTCL ಅಂತಂದೇಳಿ. ಇದು ಕರ್ನಾಟಕ ಪವರ್ ಟ್ರಾನ್ಸ್ಮಿಷನ್ ಲಿಮಿಟೆಡ್ ಇದಕ್ಕೆ ಒಳಪಟ್ಟಿರೋದ್ರಿಂದ ಹಂಗಾಗಿ KPTCL ಅಂತ ಬರೆದಿದ್ದಾರೆ.
I'm walking alone, the streets are empty. The only thing I can see my own silhouette. I'm getting stronger, step by step. The clock is ticking, but there's no time for regrets. I've been flying from town to town.
ಸ್ನೇಹಿತರೆ, ನೋಡ್ಕೊಂಡ್ ಬಂದ್ರಲ್ಲ ಯಾವ ರೀತಿಯಾಗಿ ಸಪ್ಲೈನ ಸ್ಟೆಪ್ ಡೌನ್ ಮಾಡಿ ಕನ್ಸ್ಯೂಮರ್ಗೆ ನೀಡ್ತಕ್ಕಂಥ ವ್ಯವಸ್ಥೆಯನ್ನ ಈ KEB ಅವರು ಮಾಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಈ KEBಗಳಲ್ಲಿ ಯಾವ್ಯಾವ ಇಕ್ವಿಪ್ಮೆಂಟ್ಸ್ ನ ಯಾವ ಯೂಸ್ ಮಾಡ್ತಾರಪ್ಪ ಅಂತಂದು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹಾಕ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಹೋಗಿ ಯೂಟ್ಯೂಬಲ್ಲಿ ಹೋಗಿ Rockyoutuberನ ಸಬ್ಸ್ಕ್ರೈಬ್ ಆಗಿ, ಹಂಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ನೆಕ್ಸ್ಟ್ ಏನಾದ್ರೂ ವಿಡಿಯೋಗಳನ್ನ ಹಾಕ್ತೀವಲ್ಲ, ಅದು ನಿಮಗೆ ಬಂದು ಸೇರುತ್ತೆ. Thank you, ಧನ್ಯವಾದಗಳು.